Hello, good morning to all of you. ಈಗ ಜಗದೀಶ್ ಗೌಡರ ಒಂದು ರಿಸರ್ಚ್ ವರ್ಕನ್ನು ಅವರ ಪರ್ಮಿಷನ್ ಮೇರೆಗೆ ನಿಮಗೆಲ್ಲರಿಗೂ ತಿಳಿಯಪಡಿಸ್ತಾ ಇದ್ದೇನೆ. ಭಾಳ ಚೆನ್ನಾಗಿ ಮಾಡಿದ್ದಾರೆ. ನವಾಂಶವನ್ನು ಹೇಗೆ ಹಾಕುವುದು, ನಕ್ಷತ್ರ ಪಾದವನ್ನು ನೋಡಿ ಯಾವ ರೀತಿಯಲ್ಲಿ ಕ್ಯಾಸ್ಟ್ ಮಾಡುವುದು. ಈಗ ನೋಡಿ, ನಾನಿಲ್ಲಿ ನಕ್ಷತ್ರ ಪಾದ ನವಾಂಶ ಲಾರ್ಡ್ಸ್, ಅದರ ಲಾರ್ಡ್ಸ್ ಅಧಿಪತಿ ಅಶ್ವಿನಿ, ರೋಹಿಣಿ, ಪುನರ್ವಸು. ನೋಡಿ ಅವರು ಎಷ್ಟು ರಿಸರ್ಚ್ ಮಾಡಿದ್ದಾರೆ. ಅಶ್ವಿನಿ, ಭರಣಿ, ಕೃತ್ತಿಕ, ರೋಹಿಣಿ, ಮೃಗಶಿರ, ಆರ್ದ್ರ, ಪುನರ್ವಸು ಈ ರೀತಿ ಹೇಳ್ತಾವಲ್ಲ. ಸೊ ಅಶ್ವಿನಿ, ರೋಹಿಣಿ, ಪುನರ್ವಸು ಒಂದು ಗ್ರೂಪ್ ಆಗಿ ಮಾಡಿದ್ದಾರೆ. ಅದಕ್ಕೆ ಪಾದ ಎರಡಿದ್ರೆ ವೃಷಭ, ಒಂದಿದ್ರೆ ಮೇಷ, ಮೂರಿದ್ರೆ ಮಿಥುನ, ನಾಲ್ಕಿದ್ರೆ ಕಟಕ ಅಂತ. ಅಶ್ವಿನಿ, ರೋಹಿಣಿ, ಪುನರ್ವಸು ಪಾದ ಒಂದಿದ್ರೆ ಅವರೆಲ್ಲ ಮೇಷರಾಶಿ ಬರ್ತಾರೆ ನವಾಂಶದಲ್ಲಿ, ಅಧಿಪತಿ ಕುಜ. ಅಶ್ವಿನಿ, ರೋಹಿಣಿ, ಪುನರ್ವಸು ಪಾದ ಎರಡಿದ್ರೆ ವೃಷಭಕ್ಕೆ ಬರ್ತದೆ. ಮಗ್ಗ, ಹಸ್ತ, ವೃಶ್ಚಿಕ, ವಿಶಾಖ ಪಾದ ಮೂರಾಗಿದ್ದರೆ ಮಿಥುನಕ್ಕೆ ಬರ್ತಾರೆ, ಅಧಿಪತಿ ಮರ್ಕ್ಯುರಿ. ಮೂಲ, ಶ್ರವಣ, ಪೂರ್ವಾಷಾಢ ಪಾದ 4. ಈ ಮೂಲ 4, ಶ್ರವಣ 4, ಪೂರ್ವಾಷಾಢ 4ನೇ ಪಾದದವರು ಕಟಕ ನವಾಂಶಕ್ಕೆ ಬರ್ತಾರೆ. ಅರ್ಥ ಆಯ್ತಲ್ಲ? ಈಗ ಭರಣಿ, ಮೃಗಶಿರ, ಪುಷ್ಯ ಅದೇ ರೀತಿಯಲ್ಲಿ ಒಂದನೇ ಪಾದದವರು ಸಿಂಹರಾಶಿಗೆ ಬರ್ತಾರೆ. ಪೂರ್ವ ಪಾಲ್ಗುಣಿ, ಚಿತ್ತ, ಅನುರಾಧ ಎರಡನೇ ಪಾದದವರು ಕನ್ಯಾ ನವಾಂಶಕ್ಕೆ ಬರ್ತಾರೆ. ಪೂರ್ವಾಷಾಢ, ಧನಿಷ್ಠ ನಕ್ಷತ್ರ ಮೂರನೇ ಪಾದವರು ತುಲಾ ನವಾಂಶಕ್ಕೆ ಬರ್ತಾರೆ. ಅದೇ ರೀತಿ ಉತ್ತರಾಭಾದ್ರ ನಾಲ್ಕನೇ ಪಾದದವರು ವೃಶ್ಚಿಕ ನವಾಂಶಕ್ಕೆ ಬರ್ತಾರೆ. ಅಧಿಪತಿ ನಿಮಗೆಲ್ಲ ಇಲ್ಲಿ ಕೊಟ್ಟಿದ್ದೇನೆ. ಸಿಂಹಕ್ಕೆ ಸೂರ್ಯ, ಕನ್ಯಕ್ಕೆ ಬುಧ, ತುಲಾಕ್ಕೆ ಶುಕ್ರ, ವೃಶ್ಚಿಕಕ್ಕೆ ಮಂಗಲ. ಅದೇ ರೀತಿ ಕೃತ್ತಿಕ, ಆರ್ದ್ರ, ಆಶ್ಲೇಷ ಒಂದನೇ ಪಾದದವರು ಧನುರ್ ನವಾಂಶಕ್ಕೆ ಬರ್ತಾರೆ. ಉತ್ತರ ಪಾಲ್ಗುಣಿ, ಸ್ವಾತಿ, ಜ್ಯೇಷ್ಠ ಎರಡನೇ ಪಾದದವರು ಮಕರಕ್ಕೆ ಬರ್ತಾರೆ. ಉತ್ತರಾಷಾಢ, ಶತಭಿಷ, ರೇವತಿ ಮೂರನೇ ಪಾದದವರು ಕುಂಭಕ್ಕೆ ಬರ್ತಾರೆ. ಆಮೇಲೆ ಒಂದು ಇಲ್ಲಿ ಬಿಟ್ಟೋಗಿದೆ ಅನಿಸುತ್ತೆ ನನಗೆ.
ಉತ್ತರಾಷಾಢ ಶತಭಿಷ ಇದು ಒಂದಲ್ಲ, ಇದನ್ನು ನಾನು ನೋಡಿ ತಪ್ಪು ಬರೆದಿದ್ದೇನೆ. ಹೇಗೆ ತಪ್ಪಾಗಿದೆ? ಇದನ್ನು ಕೆಳಗಡೆ ಕಟ್ ಮಾಡಿ ಆಮೇಲೆ ಇಲ್ಲಿಗೆ ಪೇಸ್ಟ್ ಮಾಡಬೇಕು. ಈಗ ಸರಿ ಆಯಿತು ನೋಡಿ. ಈಗ ಕೃತ್ತಿಕಾ, ಆರ್ದ್ರ, ಆಶ್ಲೇಷ ಒಂದನೇ ಪಾದದವರು ಧನೂರಿಗೆ ಬರ್ತಾರೆ. ಉತ್ತರ ಫಾಲ್ಗುಣಿ, ಸ್ವಾತಿ, ಜ್ಯೇಷ್ಠ ಎರಡನೇ ಪಾದದವರು ಮಕರಕ್ಕೆ ಬರ್ತಾರೆ. ಆಯಿತಾ? ಉತ್ತರಾಷಾಢ, ಶತಭಿಷ, ರೇವತಿ ಮೂರನೇ ಪಾದವರು ಕುಂಭಕ್ಕೆ ಬರ್ತಾರೆ, ನಾಲ್ಕನೇ ಪಾದವರು ಮೀನಕ್ಕೆ ಬರ್ತಾರೆ. ಸಪೋಸ್ ಕೃತಿಕಾ ನಾಲ್ಕನೇ ಪಾದ ಎಲ್ಲಿ ಬರ್ತದೆ? ನಾಲ್ಕನೇ ಪಾದ ಮೀನಕ್ಕೆ ಬರ್ತದೆ. ಸಪೋಸ್ ಸ್ವಾತಿ ಒಂದನೇ ಪಾದ ಎಲ್ಲಿ ಬರ್ತದೆ? ಧನುರಾಶಿಗೆ ಬರ್ತದೆ. ನಿಮ್ಮ ನಕ್ಷತ್ರ ಸೇ ಭರಣಿ ನಕ್ಷತ್ರ ಎರಡನೇ ಪಾದ ಅಂತ ಇಟ್ಕೊಳ್ಳಿ, ಆವಾಗ ಎಲ್ಲಿ ಬರ್ತದೆ? ಭರಣಿ 2 ಕನ್ಯಾ ನವಾಂಶಕ್ಕೆ ಬರ್ತದೆ. ಓಕೆ, ಸಪೋಸ್ ಗುರು ನಿಮ್ಮ ಈಗ ನಿಮ್ಮ ನಕ್ಷತ್ರ, ಈಗ ಒಂದು ಎಕ್ಸಾಂಪಲ್ ತಗೊಳ್ತೇನೆ ನಾನು, ನಂದೇ ಒಂದು ಕುಂಡಲಿ ತಗೊಂಡಿದ್ದೇನೆ, ಆಯಿತಾ? ಅದರಲ್ಲಿ ಗುರು ನೋಡಿ ಭರಣಿ ನಾಲ್ಕನೇ ಪಾದದಲ್ಲಿದ್ದಾನೆ. ಇಲ್ಲಿ ಗುರು ಭರಣಿ ನಾಲ್ಕನೇ ಪಾದ ಎಲ್ಲಿದೆ? ವೃಶ್ಚಿಕ ನೋಡಿ, ಭರಣಿ ನಾಲ್ಕನೇ ಪಾದ ವೃಶ್ಚಿಕ ನೋಡಿ, ನವಾಂಶದಲ್ಲಿ ಗುರು ಇಲ್ಲಿ ಬಂದ. ಈಗ ಅದನ್ನೇ ರ್ಯಾಂಡಮ್ ಅಲ್ಲಿ ಮರ್ಕ್ಯುರಿ ಎಲ್ಲಿದೆ ನೋಡಿ, ಮರ್ಕ್ಯುರಿ ಚಿತ್ತಾ ನಕ್ಷತ್ರ ಮೂರನೇ ಪಾದ. ಇಲ್ಲಿ ಚಿತ್ತಾ ನಕ್ಷತ್ರ ಮೂರನೇ ಪಾದ ಎಲ್ಲಿ ಬರುತ್ತೆ ನೋಡಿ, ಚಿತ್ತ ನೋಡಿ, ಚಿತ್ತ ಮೂರನೇ ಪಾದ ತುಲಾ ರಾಶಿ ಬರ್ತದೆ ನೋಡಿ, ಬುಧ ತುಲಾ ನಾಮಾಂಶ, ಆಯ್ತಾ? ಈಗ ಶನಿನ ತಗೊಳ್ಳೋಣ. ಶನಿ ನನ್ನ ನಕ್ಷತ್ರ ಸ್ವಾತಿ 4 ಇದೆ ಶನಿ, ಅಲ್ಲ ಸಾರಿ, ಚಿತ್ತ ನಕ್ಷತ್ರ ಒಂದನೇ ಪಾದ ಇದೆ. ಚಿತ್ತ ನಕ್ಷತ್ರ ಈಗ ತಾನೇ ಇದೆ, ಚಿತ್ತ ಒಂದನೇ ಪಾದ ಸಿಂಹರಾಶಿ ನೋಡಿ, ಶನಿ ಸಿಂಹರಾಶಿ. ರಾಹು ತೆಗೆದುಕೊಳ್ಳೋಣ. ರಾಹು ನನ್ನ ಇದರಲ್ಲಿ ಧನಿಷ್ಠ ನಕ್ಷತ್ರ ಒಂದನೇ ಪಾದದಲ್ಲಿದೆ. ಇಲ್ಲಿ ನೋಡಿ ಧನಿಷ್ಠ ಎಲ್ಲಿದೆ? ಧನಿಷ್ಠ ಒಂದನೇ ಪಾದ ಸಿಂಹರಾಶಿ ನೋಡಿ, ಶನಿ ಜೊತೆಗೆ ರಾಹು. ಇನ್ನು ರವಿಯನ್ನು ನೋಡೋಣ. ರವಿ ಹಸ್ತ ನಾಲ್ಕನೇ ಪಾದದಲ್ಲಿದ್ದಾನೆ. ಹಸ್ತ ಮೇಲ್ಗಡೆ ಬರ್ತದೆ, ಹಸ್ತ ನಾಲ್ಕನೇ ಪಾದ ಕಟಕ ನೋಡಿ, ರವಿ ಕಟಕ ನವಾಂಶ. ಚಂದ್ರ ರೋಹಿಣಿ ನಕ್ಷತ್ರದಲ್ಲಿದ್ದಾನೆ. ರೋಹಿಣಿ ಎರಡನೇ ಪಾದ ವೃಷಭ ನೋಡಿ ಇಲ್ಲಿದ್ದಾನೆ. ಕುಜ ನನ್ನ ಇದರಲ್ಲಿ ಮೂಲ ನಕ್ಷತ್ರ ಎರಡನೇ ಪಾದದಲ್ಲಿದ್ದಾನೆ ಕುಜ ಮಂಗಲ್, ಹೌದಾ? ಮೂಲ ನಕ್ಷತ್ರ ಎರಡನೇ ಪಾದ ಎಲ್ಲಿ ಹೋಯ್ತು ನೋಡಿ, ಮೂಲ 2 ಎಲ್ಲಿ ಬರ್ತಾ ಇಲ್ಲಿ ನೋಡಿ, ಮೂಲ ನಕ್ಷತ್ರ ಎರಡನೇ ಮೊದಲನೇ ಗ್ರೂಪಲ್ಲಿ ಬರ್ತದೆ. ಮೂಲ ಎರಡನೇ ಪಾದ ವೃಷಭ ನೋಡಿ, ಚಂದ್ರ ಮತ್ತು ಕುಜ ಒಟ್ಟಿಗೆ. ಶುಕ್ರ ನನ್ನದು ಸ್ವಾತಿ ನಕ್ಷತ್ರದ ನಾಲ್ಕನೇ ಪಾದದಲ್ಲಿ ಬರ್ತಾನೆ. ಸ್ವಾತಿ ನಕ್ಷತ್ರ ಎಲ್ಲಿದ್ದಾನೆ? ಸ್ವಾತಿ 4 ಇಲ್ಲಿ ನೋಡಿ, ಸ್ವಾತಿ ನಾಲ್ಕನೇ ಪಾದದ ಮೀನರಾಶಿ. ಸೊ ಶುಕ್ರ ಮೀನರಾಶಿಯಲ್ಲಿದ್ದಾನೆ. ಸೊ ಕೇತು ಅಂತ ತೆಗೆದುಕೊಳ್ಳೋಣ. ಕೇತು ಎಲ್ಲಿದ್ದಾನೆ? ಕೇತು ನನ್ನ ಇದರಲ್ಲಿ ಆಶ್ಲೇಷ ನಕ್ಷತ್ರ ಮೂರನೇ ಪಾದ. ಆಶ್ಲೇಷ ಎಲ್ಲಿದೆ? ಇಲ್ಲಿ ಲಾಸ್ಟಲ್ಲಿದೆ ಆಶ್ಲೇಷ ನೋಡಿ, ಆಶ್ಲೇಷ ನಾಲ್ಕನೇ ಪಾದ ಅಲ್ಲ, ಆಶ್ಲೇಷ ಮೂರನೇ ಪಾದ ಕುಂಭರಾಶಿ. ಸೊ ಕುಂಭದಲ್ಲಿ ಇದ್ದಾನೆ. ಎಷ್ಟು ಸುಲಭ ಅಲ್ಲ? ಸೊ ಈ ಒಂದು ರೀತಿಯಲ್ಲಿ ಎಕ್ಸೆಲ್ ಶೀಟನ್ನು ನೀವು ಕಾಪಿ ಮಾಡಿಕೊಳ್ಳಿ. ನವಾಂಶವನ್ನು ನೀವು ಕ್ಯಾಸ್ಟ್ ಮಾಡೋದು ಭಾಳ, ಅಂದರೆ ಅವರು ಭಾಳ ತಲೆಯನ್ನು ಉಪಯೋಗಿಸಿದ್ದಾರೆ. Is a very good software specialist, ಆಯಿತಾ? ಸೊ ಅವರು ನನ್ನ ಜೊತೆಗೆ ಒಳ್ಳೆ ಕಾಂಟ್ಯಾಕ್ಟ್ ಇಟ್ಕೊಂಡಿದ್ದಾರೆ. ಸೊ ನಾನು ಅವರನ್ನು ನೋಡಿಲ್ಲ, ಅವರು ನನ್ನ ನೋಡಿಲ್ಲ. ಆದರೂ ಕೂಡ ಗಳಸ್ಯ ಕಂಠಸ್ಯ ಸ್ನೇಹತ್ವ ನಮ್ಮಿಬ್ಬರ ಮಧ್ಯದಲ್ಲಿದೆ ಅಂತ ಹೇಳಿದರೆ ತಪ್ಪಾಗಿ. ಭಾಳ ಒಳ್ಳೆ ಜನ, ಅಂಥ ಜನ ನಾನು ನೋಡೇ ಇಲ್ಲ. ಓಕೆ, ಈಗ ಇನ್ನೊಂದು ಜಾತಕವನ್ನು ಬೇಕಾದರೆ ನಿಮಗೆ ತೋರಿಸ್ತೇನೆ. ಯಾವುದೋ ಒಂದು ರ್ಯಾಂಡಮ್ ತಗೊಳ್ಳೋಣ, ಆಯಿತಾ? ಇವ್ರದ್ದು ನೋಡಿ, ಈಗ ನಾವು ಮೀನದಲ್ಲಿ ಚಂದ್ರ ಇದ್ದಾನೆ, ಹೌದಾ? ಇರಲಿ, ನವಾಂಶದಲ್ಲಿ ಎಲ್ಲಿ ಬರ್ತಾನೆ ನೋಡೋಣ. ಚಂದ್ರ ರೇವತಿ 2 ನೋಡಿ, ಇಲ್ಲಿ ನಾವು ಸೀದಾ ರೇವತಿ 2, ರೇವತಿ ನೋಡಿ ಎರಡು ಪಾದ ಮಕರಕ್ಕೆ ಬರ್ತಾನೆ. ಇವ್ರದ್ದು ಎಲ್ಲಿದೆ ನೋಡಿ, ಮಕರದಲ್ಲಿ ನೋಡಿ, ಚಂದ್ರ ಮಕರದಲ್ಲಿದ್ದಾನೆ, ಹೌದಾ? ಕೇತು ಎಲ್ಲಿದ್ದಾನೆ ನೋಡೋಣ. ಕೇತು ಇವರದ್ದು ರೇವತಿ ನಾಲ್ಕನೇ ಪಾದ. ನಿಮಗೆ ಈಗ ತಾನೇ ಹೇಳಿದ್ದೇನೆ, ರೇವತಿ ಇಲ್ಲಿ ಮೂರನೇ ಗ್ರೂಪಲ್ಲಿದೆ, ನಾಲ್ಕನೇ ಪಾದ ಮೀನದಲ್ಲಿದೆ. ಸೊ ಇಲ್ಲಿ ನೀವು ನವಾಂಶದಲ್ಲಿ ನೋಡಿ, ಮೀನದಲ್ಲಿ ಕೇತು, ಹೌದಾ? ಸನ್ ಇವರದ್ದು ಎಲ್ಲಿದೆ? ಮೃಗಶಿರ ಒಂದನೇ ಪಾದ. ಮೃಗಶಿರ ಒಂದನೇ ಪಾದ ಅಂದರೆ ಮೃಗಶಿರ, ಇಲ್ಲಿ ನೋಡಿ, ಇಲ್ಲಿ ಮೃಗಶಿರ ಒಂದನೇ ಪಾದ ಸಿಂಹ, ಆಯಿತಾ? ಇವರದ್ದು ನವಾಂಶದಲ್ಲಿ ಸಿಂಹದಲ್ಲೇ ರವಿ ಇದೆ ನೋಡಿ. ಇನ್ನು ಶುಕ್ರ ಮತ್ತು ಗುರುವನ್ನು ನೋಡೋಣ. ಶುಕ್ರ ಗುರು ರೋಹಿಣಿ ನಕ್ಷತ್ರ ನಾಲ್ಕನೇ ಪಾದ. ಸೊ ರೋಹಿಣಿ ನಾಲ್ಕನೇ ಪಾದ ಕಟಕ ರಾಶಿ, ಕಟಕದಲ್ಲಿ ಗುರು. ಇವರದ್ದು ನವಾಂಶ ಎಲ್ಲಿದೆ ನೋಡಿ, ಕಟಕದಲ್ಲೇ ಗುರು. ಶುಕ್ರ ಇವರದ್ದು ಎಲ್ಲಿದ್ದಾನೆ? ಅಶ್ವಿನಿ 4, ಹೌದಾ? ಅಶ್ವಿನಿ 4 ನೋಡಿ, ಅಶ್ವಿನಿ 4 ಕಟಕ. ಸೊ ಎಷ್ಟು ಸುಲಭವಾಗಿ ನಾವು ಇಲ್ಲಿ ಇವರದ್ದು ಕ್ಯಾಸ್ಟ್ ಮಾಡಿದ್ದೇವೆ. ಸೊ ನವಾಂಶದಲ್ಲಿ ಅಶ್ವಿನಿ, ಶುಕ್ರ ಮತ್ತು ಗುರು ಕಟಕ. ಇನ್ನು ಕುಜನನ್ನು ನೋಡೋಣ.
ಕುಜ ಎಲ್ಲಿದ್ದಾನೆ? ಕುಜ ಅಶ್ವಿನಿ 3, ಅಶ್ವಿನಿ 3 ನಮ್ಮದು ಒಂದೇ ಗ್ರೂಪ್. ಅಶ್ವಿನಿ 3 ಮಿಥುನದಲ್ಲಿ ಬರ್ತದೆ. ನವಾಂಶದಲ್ಲಿ ಇವ್ರದ್ದು ಮಿಥುನದಲ್ಲಿದೆ, ಹೌದಾ? ರಾಹು ಎಲ್ಲಿದ್ದಾನೆ ನೋಡೋಣ. ರಾಹು ಇವರಿಗೆ ಚಿತ್ತ ನಕ್ಷತ್ರ 2ನೇ ಪಾದ. ಚಿತ್ತ 2ನೇ ಪಾದ ಇಲ್ಲಿ ಬರ್ತದೆ. ಚಿತ್ತ 2 ಕನ್ಯಾ ರಾಶಿ, ರಾಹು ಕನ್ಯಾದಲ್ಲಿದೆ ನೋಡಿ, ಹೌದಾ? ರಾಹು ಕನ್ಯಾದಲ್ಲಿ. ಎಷ್ಟು ಸುಲಭ ಆಯ್ತು, ಹೌದಾ? ನಿಮಗೆ ಯಾವ ರೀತಿಯಲ್ಲಿ ಈಸಿ ಮಾಡಿಕೊಟ್ಟೆ ನಿಮಗೆ. ಸೊ ಯಾತಕ್ಕೆ ಹೇಳ್ತಾ ಇದ್ದೇನೆ ಅಂದರೆ, ಯಾರೇ ಒಬ್ಬರು ನೋಡಿ, ಇವರು ಅವರಿಗಾಗಿ ಮಾಡಿದ್ದಲ್ಲ, ಜನಗಳಿಗಾಗಿ ಮಾಡಿದ್ದು, ಆಯಿತಾ? ಮೋಸ್ಟ್ಲಿ ಅವರು ಇನ್ನೂ ದೊಡ್ಡದಾಗಿ ಈ ಯಾವುದೋ ಡಿವಿಷನಲ್ ಚಾರ್ಟ್ ಬಗ್ಗೆ ಮಾಡ್ಬೋದು. ನನಗಂತೂ ಭಾಳ ಖುಷಿ ಆಯಿತು. ನಾನು ಅವ್ರಿಗೆ ಹೇಳಿದೆ, ನೀವು ಬೆರಳು ಕೊಟ್ಟರೆ ನಾನು ಇಡೀ ಕೈಯನ್ನು ನುಂಗ್ತೇನೆ ಅಂತೇಳಿ. ಸೊ ಅದೇ ರೀತಿ ನಾನೀಗ ನಿಮಗೆ ನಾಲೆಜನ್ನು ಅವರ ಪರವಾನಗಿ ಮೇರೆಗೆ ನಾನು ಹಾಕಿದ್ದೇನೆ. ಓಕೆ, ದಯವಿಟ್ಟು ಕ್ಷಮಿಸಿ ಜಗದೀಶ್ ಗೌಡ್ರೆ, ನೀವು ಕೂಡ ಧನ್ಯವಾದಗಳು, ಆಯಿತಾ? ಸೊ ಇಲ್ಲಿಗೆ ಮುಗಿಸ್ತೇನೆ. Thank you very much. God.